ನಾನು ಪೆರು ಗಣರಾಜ್ಯದ ಕಾಂಗ್ರೆಸ್ ಮುಂದೆ ನಿಂತಿದ್ದೇನೆ. ಇಂದು ಈ ಸ್ಥಳದಲ್ಲಿ World Mission Society Church of ಗಾಡ್ನ ಪ್ರಧಾನ ಪಾಸ್ಟರ್ ಅವರು ಚರ್ಚ್ ಆಫ್ ಗಾಡ್ ಪರವಾಗಿ ಪೆರು ಗಣರಾಜ್ಯದ ಕಾಂಗ್ರೆಸ್ನಿಂದ ಗೌರವ ಪದಕವನ್ನು ಸ್ವೀಕರಿಸುತ್ತಾರೆ.
La medalla de honor del Congreso de la República del Perú.
ಪೆರುವಿನ ಸರ್ಕಾರ ಹಾಗೂ ಜನರ ಗೌರವ ಮತ್ತು ವಿಶ್ವಾಸವನ್ನು ಗಳಿಸಿರುವ ವಿವಿಧ ಪ್ರಮುಖ ವ್ಯಕ್ತಿಗಳ ಪೈಕಿ ಪ್ರಧಾನ ಪಾಸ್ಟರ್ ಕಿಮ್ ಜೂಚಲ್ ಅವರನ್ನು ವಿಶೇಷ ಪ್ರಶಸ್ತಿ ಸ್ವೀಕರಿಸಲು ವೇದಿಕೆಯ ಮೇಲೆ ಸ್ವಾಗತಿಸಲಾಗುತ್ತದೆ.
Está subiendo al escenario para recibir el premio.
ಪೆರು ಗಣರಾಜ್ಯದ ಕಾಂಗ್ರೆಸ್ನಿಂದ ನಡೆಯುತ್ತಿರುವ ಗೌರವ ಪದಕದ ಸಮಾರಂಭದಲ್ಲಿ ನಿಮ್ಮ ಭಾಗವಹಿಸುವಿಕೆಗಾಗಿ ಕಾಂಗ್ರೆಸ್ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತದೆ.
De condecoración con la Medalla de Honor del Congreso de la República del Perú.
ಇದು World Mission Society Church of God ಎಂಬ ಅಂತಾರಾಷ್ಟ್ರೀಯ ಧಾರ್ಮಿಕ ಸಂಸ್ಥೆಗೆ ಕಮಾಂಡರ್ ಶ್ರೇಣಿಯಲ್ಲಿ ನೀಡುವ ಪ್ರಶಸ್ತಿಯಾಗಿದೆ.
Iglesia de Dios, Sociedad Misionera Mundial.
ಪೆರು ಗಣರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಮ್ಮ ರಾಷ್ಟ್ರೀಯ ಪ್ರತಿನಿಧಿಗಳಿಂದ ಗುರುತಿಸಲ್ಪಟ್ಟಿರುವ World Mission Society Church of God ಸಮಾಜಕ್ಕೆ ನೀಡಿರುವ ಅಮೂಲ್ಯ ಕೊಡುಗೆಗಳಿಗಾಗಿ ಅದಕ್ಕೆ ಗೌರವ ಪದಕವನ್ನು ಪ್ರಸ್ತುತಪಡಿಸಲು ನನಗೆ ಹೆಮ್ಮೆಯಾಗುತ್ತಿದೆ. ನಮ್ಮ ಸಮಾಜಕ್ಕೆ ಸೇವೆ ಸಲ್ಲಿಸುವ ಮತ್ತು ಎಲ್ಲರ ಯೋಗಕ್ಷೇಮಕ್ಕಾಗಿ ಶ್ರಮಿಸುತ್ತಿರುವ ನಿಮ್ಮ ಮಹೋನ್ನತ ಕಾರ್ಯಕ್ಕೆ ಅಭಿನಂದನೆಗಳು. ಇಂತಹ ಅರ್ಥಪೂರ್ಣ ದಿನದಂದು ಇಲ್ಲಿ ನಿಂತಿರುವುದಕ್ಕೆ ನನಗೆ ತುಂಬಾ ಗೌರವವಿದೆ.
영광스럽게 생각합니다. 그중에 가장 먼저 아버지 하나님, 어머니 하나님을 의미하는 엘로힘 하나님께 감사와 영광을 돌립니다.
ಮೊದಲನೆಯದಾಗಿ ನಾನು ಎಲೋಹಿಮ್ ದೇವರಾದ ನಮ್ಮ ತಂದೆ ದೇವರು ಮತ್ತು ತಾಯಿ ದೇವರಿಗೆ ಕೃತಜ್ಞತೆ ಮತ್ತು ಮಹಿಮೆಯನ್ನು ಸಲ್ಲಿಸುತ್ತೇನೆ.
지난 육십 년 동안 하나님의 교회는 아버지 하나님과 어머니 하나님의 사랑을 실천하며 전 세계 많은 이웃들에게 희망과 사랑을 전해왔습니다.
ಕಳೆದ ಅರವತ್ತು ವರ್ಷಗಳಲ್ಲಿ ಚರ್ಚ್ ಆಫ್ ಗಾಡ್ ಲೋಕದಾದ್ಯಂತ ನಿರೀಕ್ಷೆ ಮತ್ತು ಪ್ರೀತಿಯನ್ನು ತಲುಪಿಸುತ್ತಾ ತಂದೆ ದೇವರು ಮತ್ತು ತಾಯಿ ದೇವರ ಪ್ರೀತಿಯನ್ನು ಅಭ್ಯಾಸ ಮಾಡಿದೆ.
앞으로도 엘로힘 하나님의 가르침을 따라서 페루를 비롯한 전 인류 사회에 기여하고 여러분들과 함께 성장해 나가는 하나님의 교회 세계 복음 선교협회가 되겠습니다.
ಭವಿಷ್ಯದಲ್ಲಿ ಪ್ರಗತಿಯಲ್ಲಿರುವಾಗ ನಾವು ಅಂದರೆ World Mission Society Church of God Peru ಸೇರಿದಂತೆ ಇಡೀ ಮಾನವ ಸಮಾಜಕ್ಕೆ ಕೊಡುಗೆ ನೀಡುವುದನ್ನು ಮುಂದುವರಿಸುತ್ತೇವೆ ಮತ್ತು ಎಲೋಹಿಮ್ ದೇವರ ಬೋಧನೆಗಳ ಪ್ರಕಾರ ನಿಮ್ಮೊಂದಿಗೆ ಒಟ್ಟಿಗೆ ಬೆಳೆಯುತ್ತೇವೆ. ತುಂಬಾ ಧನ್ಯವಾದಗಳು.
감사합니다.
ಪೆರು ಗಣರಾಜ್ಯದ ಕಾಂಗ್ರೆಸ್ನಿಂದ ನೀಡುವ ಗೌರವದ ಪದಕವು ದೇಶದ ಅಭಿವೃದ್ಧಿ ಮತ್ತು ಬೆಳವಣಿಗೆಗೆ ಗಮನಾರ್ಹ ಕೊಡುಗೆಗಳನ್ನು ನೀಡಿದ ವ್ಯಕ್ತಿಗಳು, ಸಂಸ್ಥೆಗಳು ಅಥವಾ ಸಂಸ್ಥೆಗಳಿಗೆ ನೀಡಲಾಗುವ ಮಹಾ ಗೌರವದ ಪ್ರಶಸ್ತಿಯಾಗಿದೆ.
Y crecimiento del país.
World Mission Society Church of God ಎಂಬತ್ತೆರಡು ಮೇಯರ್ಗಳು ಮತ್ತು ಕಾಂಗ್ರೆಸ್ನ ಮೂರು ಸದಸ್ಯರ ಶಿಫಾರಸುಗಳ ಮೂಲಕ ಪೆರು ಗಣರಾಜ್ಯದ ಕಾಂಗ್ರೆಸ್ನಿಂದ ಗೌರವ ಪದಕವನ್ನು ಸ್ವೀಕರಿಸಲು ನಾಮಿನಿಯಾಗಿ ಆಯ್ಕೆಗೊಂಡಿತು.
ochenta y dos alcaldes y tres congresistas en ejercicio.
ಪೆರು ಗಣರಾಜ್ಯದ ಕಾಂಗ್ರೆಸ್ನ ವಿವಿಧ ಪಕ್ಷಗಳ ನಾಯಕರು ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಸ್ವೀಕರಿಸುವವರನ್ನು ಆಯ್ಕೆ ಮಾಡಲು ಕಠಿಣ ಮೌಲ್ಯಮಾಪನ ಪ್ರಕ್ರಿಯೆಯನ್ನು ಅನುಸರಿಸಿ ಅಭ್ಯರ್ಥಿಗಳ ಕೊಡುಗೆಗಳ ಅರ್ಹತೆ ಮತ್ತು ವ್ಯಾಪ್ತಿಯನ್ನು ಪರಿಶೀಲಿಸಿದ್ದಾರೆ.
Revisando los méritos y el alcance de las contribuciones de los candidatos.
ಈ ಪದಕವು ಪೆರುವಿನ ರಾಜ್ಯ ಮತ್ತು ಜನರಿಂದ ಗುರುತಿಸಲ್ಪಟ್ಟ ಅತ್ಯಂತ ಗೌರವಾನ್ವಿತವಾಗಿದೆ. ಈ ಹಿಂದೆ ವಿಶ್ವಸಂಸ್ಥೆಯ ಮಾಜಿ ಪ್ರಧಾನ ಕಾರ್ಯದರ್ಶಿ ಬಾನ್ ಕಿ ಮೂನ್, ಅಧ್ಯಕ್ಷರು, ನೊಬೆಲ್ ಪ್ರಶಸ್ತಿ ವಿಜೇತರು ಮತ್ತು ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಂತಹ ಪ್ರಮುಖ ವ್ಯಕ್ತಿಗಳಿಗೆ ನೀಡಲಾಗಿದೆ.
Ganadores del Premio Nobel y expresidentes del Congreso.
ಇಂದಿನ ಸಮಾರಂಭವು ನಿರ್ದಿಷ್ಟವಾಗಿ ಕೊರಿಯಾದಿಂದ ಬಂದಿರುವ ಚರ್ಚ್ ಆಫ್ ಗಾಡ್ನ ಮೆಸ್ಸಿಯ ಆರ್ಕೆಸ್ಟ್ರಾದ ಪ್ರದರ್ಶನಗಳ ನಿಜವಾದ ಸಂಭ್ರಮಾಚರಣೆಯಾಗಿದೆ.
Orquesta Mesías de la Iglesia de Dios que ha venido desde Corea.
ನಮಗೆ ಪೆರುವಿನ ಜನರಿಗಾಗಿ ನಡೆಸಿದ ಪ್ರತಿ ಉದಾತ್ತ ಸ್ವಯಂಸೇವಕ ಕ್ರಿಯೆ ಮೂಲಕ ನೀವು ಮಾಡಿದ ಮಹಾ ಕೆಲಸವನ್ನು ಗುರುತಿಸುವುದು ನಿಜವಾಗಿ ಮುಖ್ಯವಾಗಿದೆ. ಪೆರುವಿನ ಜನರಿಗಾಗಿ ನೀವು ಮಾಡಿದ ಎಲ್ಲಾ ಪರಿಶ್ರಮಗಳನ್ನು ನಾವು ಮನಪೂರ್ವಕವಾಗಿ ಪ್ರಶಂಸಿಸುತ್ತೇವೆ.
ಕೊರಿಯಾದಲ್ಲಿ ಪ್ರಾರಂಭವಾದ ಚರ್ಚ್ ಆಫ್ ಗಾಡ್ನ ಅರವತ್ತನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ನಾನು ನನ್ನ ಅಭಿನಂದನೆಗಳನ್ನು ಸಲ್ಲಿಸಲು ಬಯಸುತ್ತೇನೆ. ಇದಲ್ಲದೆ ಇಂದು ಪೆರು ಗಣರಾಜ್ಯದ ಕಾಂಗ್ರೆಸ್ ನಿಮಗೆ ಗೌರವ ಪದಕವನ್ನು ನೀಡುವ ಹೆಮ್ಮೆಯನ್ನು ಹೊಂದಿದೆ. ಅರವತ್ತನೇ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿರುವ ಚರ್ಚ್ ಆಫ್ ಗಾಡ್ ಪೆರು ಗಣರಾಜ್ಯದ ಕಾಂಗ್ರೆಸ್ನಿಂದ ಈ ಪದಕವನ್ನು ಸ್ವೀಕರಿಸುತ್ತಿರುವುದು ನಮಗೆ ತುಂಬಾ ಸಂತೋಷವನ್ನುಂಟು ಮಾಡಿದೆ.
Esta condecoración del Congreso de la República.
ಈ ವರ್ಷ ಚರ್ಚ್ ಆಫ್ ಗಾಡ್ ಪೆರು ಗಣರಾಜ್ಯದ ಕಾಂಗ್ರೆಸ್ನಿಂದ ಗೌರವ ಪದಕವನ್ನು ಪಡೆಯುವ ಮೂಲಕ ತನ್ನ ಅರವತ್ತನೇ ವರ್ಷವನ್ನು ಆಚರಿಸುತ್ತಿದೆ.
Condecoración del Congreso de la República del Perú.
ಪೆರುವಿನಲ್ಲಿ ಅನೇಕ ಸಾಮಾಜಿಕ ಕಾರ್ಯಗಳನ್ನು ನಡೆಸುತ್ತಿರುವ ಮತ್ತು ಹಲವಾರು ಜೀವನವನ್ನು ಪರಿವರ್ತಿಸುತ್ತಿರುವ ಧಾರ್ಮಿಕ ಸಂಸ್ಥೆಗೆ ಈ ಪ್ರಶಸ್ತಿಯು ಅರ್ಹವಾಗಿದೆ.
Muchas labores sociales en el Perú.
Y transformando vidas. Es por ello que estamos y nos sentimos bendecidos, porque la Iglesia de Dios sigue trabajando en bien de la humanidad.
ಚರ್ಚ್ ಆಫ್ ಗಾಡ್ ಮಾನವೀಯತೆಯ ಸುಧಾರಣೆಗಾಗಿ ಕೆಲಸ ಮಾಡುವುದನ್ನು ಮುಂದುವರೆಸುತ್ತಿರುವುದರಿಂದ ನಾವು ಧನ್ಯರು ಮತ್ತು ಕೃತಜ್ಞರಾಗಿದ್ದೇವೆ.
페루라는 한 국가에서 환경활동, 또 자연보호활동, 나무 심기, 거리 정화, 해변 정화, 그동안 많은 봉사활동이 다양하게 또 이루어진 가운데 있습니다.
ಪೆರುವಿನಲ್ಲಿ ಚರ್ಚ್ ಆಫ್ ಗಾಡ್ ಪರಿಸರ ಉಪಕ್ರಮಗಳು, ಪ್ರಕೃತಿ ಸಂರಕ್ಷಣೆ, ಮರನೆಡುವ ಕಾರ್ಯಕ್ರಮಗಳು, ಬೀದಿ ಸ್ವಚ್ಛಗೊಳಿಸುವಿಕೆ ಮತ್ತು ಕಡಲತೀರ ಸ್ವಚ್ಛಗೊಳಿಸುವಿಕೆ ಸೇರಿದಂತೆ ವಿವಿಧ ಸಮುದಾಯ ಸೇವಾ ಚಟುವಟಿಕೆಗಳನ್ನು ಕೈಗೊಂಡಿದೆ.
거기에 대한 오늘 이 국회가 그 모든 공로를 인정한 것이라고 이렇게 생각이 되니까 무엇보다도 감사하고 또 이런 축복을 주신 엘로힘 하나님, 아버지 하나님, 어머니 하나님께 무한한 감사와 영광을 돌립니다.
ಇಂದು ಪೆರು ಗಣರಾಜ್ಯದ ಕಾಂಗ್ರೆಸ್ ಈ ಎಲ್ಲಾ ಪರಿಶ್ರಮಗಳನ್ನು ಗುರುತಿಸಿದೆ. ಇದಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ ಮತ್ತು ಈ ಆಶೀರ್ವಾದಗಳಿಗಾಗಿ ನಾನು ಎಲೋಹಿಮ್ ದೇವರಾದ ತಂದೆ ದೇವರು ಮತ್ತು ತಾಯಿ ದೇವರಿಗೆ ನಿತ್ಯ ಕೃತಜ್ಞತೆ ಮತ್ತು ಮಹಿಮೆಯನ್ನು ಸಲ್ಲಿಸುತ್ತೇನೆ. ಚರ್ಚ್ ಆಫ್ ಗಾಡ್ ಅನ್ನು ಅರವತ್ತು ವರ್ಷಗಳ ಹಿಂದೆ ಒಂದು ಸಾವಿರ ಒಂಬೈನೂರ ಅರವತ್ನಾಲ್ಕರಲ್ಲಿ ಎರಡನೇ ಬರುವಿಕೆಯ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ಸ್ಥಾಪಿಸಿದರು.
La Iglesia de Dios ha establecido más de siete mil ochocientas iglesias en todo el mundo desde que Cristo Ahnsahnghong la estableció hace sesenta años en mil novecientos sesenta y cuatro, y está difundiendo la verdad de la Pascua del Nuevo Pacto y el amor de Cristo a toda la humanidad.
ಇಡೀ ಮನುಕುಲಕ್ಕೆ ಹೊಸ ಒಡಂಬಡಿಕೆಯ ಪಸ್ಕ ಹಬ್ಬದ ಸತ್ಯ ಮತ್ತು ಕ್ರಿಸ್ತನ ಪ್ರೀತಿಯನ್ನು ತಲುಪಿಸುತ್ತಾ ಲೋಕದಾದ್ಯಂತ ಸುಮಾರು ಏಳು ಸಾವಿರ ಎಂಟು ನೂರು ಪ್ರದೇಶಗಳಲ್ಲಿ ಚರ್ಚ್ ಆಫ್ ಗಾಡ್ ಅನ್ನು ಸ್ಥಾಪಿಸಲಾಗಿದೆ.
En estos sesenta años, la increíble expansión de la Iglesia en ciento setenta y cinco países se debe al servicio genuino y sacrificado que ha tocado los corazones de las personas de todo el mundo.
ಈ ಕಳೆದ ಅರವತ್ತು ವರ್ಷಗಳಲ್ಲಿ ಈಗ ನೂರ ಎಪ್ಪತ್ತೈದು ದೇಶಗಳಲ್ಲಿ ಸ್ಥಾಪಿಸಲ್ಪಟ್ಟಿರುವ ಸಭೆಯ ನಂಬಲಾಗದ ಬೆಳವಣಿಗೆಯು ಸಾಧ್ಯವಾಗಿದೆ. ಲೋಕದಾದ್ಯಂತ ಜನರ ಹೃದಯವನ್ನು ಮುಟ್ಟಿದ ನಿಜವಾದ ಮತ್ತು ತ್ಯಾಗದ ಸಮುದಾಯದ ಸೇವೆಗೆ ಧನ್ಯವಾದಗಳು. ಚರ್ಚ್ ಆಫ್ ಗಾಡ್ನ ಸುಂದರವಾದ ಪ್ರೀತಿಯ ಕ್ರಿಯೆಗಳು ಮುಂದುವರಿಯುವುದನ್ನು ನೋಡಲು ನಾವು ಎದುರು ನೋಡುತ್ತೇವೆ.
Esperamos ver cómo continúan sus hermosas acciones de amor.